Guarantee News ವೀಕ್ಷಕರಿಗೆ ಒಂದು ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ವೀಕ್ಷಕರೇ, ಇವತ್ತು ನಾನೊಂದು ವಿಶಿಷ್ಟವಾದ ಸನ್ನಿವೇಶ, ಇಡೀ ಪ್ರಪಂಚನೇ ಇವಾಗ ಫೇಸ್ ಮಾಡ್ತಿರುವಂತಹ ವಿಚಿತ್ರವಾದ ಮತ್ತೆ ವಿಲಕ್ಷಣ ಅಂತಾನೂ ಹೇಳ್ಬೋದು. ಆ ಒಂದು ಪ್ರಸಂಗದ ಬಗ್ಗೆ ನಾನು ನಿಮ್ಗೆ ಇವತ್ತು ಎಕ್ಸ್ಪ್ಲೈನ್ ಮಾಡಕ್ ಹೊರಟಿದ್ದೀನಿ. ಈಗ ನೀವು ಬೋರ್ಡ್ ಮೇಲೆ ನೋಡ್ಬೋದು, ಚಿನ್ನಕ್ಕಾಗಿ ನೂಕು ನುಗ್ಗಲು ಯಾಕೆ ಅಂತ. ನೀವು GoldRush ಅಂತ ಕೇಳಿರ್ಬೋದು. GoldRush ಅಂತ ಸಿನಿಮಾ ಕೂಡ ಬಂದಿತ್ತು. ಈ ಹಿಂದೆ ಏನಾಗಿತ್ತು, ಇತಿಹಾಸ ಕಾಲದಲ್ಲಿ ಚಿನ್ನಕ್ಕೋಸ್ಕರ ಎಲ್ಲೆಲ್ಲಿ ಚಿನ್ನದ ನಿಕ್ಷೇಪ ಇದೆ ಅದನ್ನು ಹುಡುಕೊಂಡು ವಿವಿಧ ದೇಶಗಳ ಒಂದು ವರ್ತಕರೇನಿದ್ರು, ಆ ಉದ್ಯಮಿಗಳೇನಿದ್ರು ಅವರು ದಾಳಿ ಮಾಡೋರು. ಆ ದೇಶದಲ್ಲಿಂದ ಚಿನ್ನವನ್ನ ಎಕ್ಸ್ಟ್ರಾಕ್ಟ್ ಮಾಡ್ಕೊಬೇಕು, ಅಲ್ಲಿರುವಂತಹ ಚಿನ್ನದ ನಿಕ್ಷೇಪದ ಮೇಲೆ ದಾಳಿ ಮಾಡಿ ಅಲ್ಲಿರೋ ಚಿನ್ನದ ಸಂಗ್ರಹವನ್ನ ತಗೊಬೇಕು, ತಮ್ಮ ಕೈವಶ ಮಾಡ್ಕೊಬೇಕು ಅಂತ ಹಲವು ದೇಶಗಳು ಯುದ್ಧ ಮಾಡ್ತಿದ್ವು. ಅದನ್ನ GoldRush ಅಂತ ಕರೀತಿದ್ರು. ಅದೇ ರೀತಿಯಾದಂಥ GoldRush ಸನ್ನಿವೇಶ ಈಗ ಮತ್ತೆ ಎದುರಾಗಿದೆ. ಇದು ಮತ್ತೆ ಯಾವುದೋ ದೇಶದ ಮೇಲೆ ದಾಳಿ ಮಾಡುವಂತ GoldRush ಅಲ್ಲ, ಆದ್ರೆ ಇದೊಂಥರ ವಿಚಿತ್ರವಾದಂತ GoldRush. ಈ GoldRush ಇಂದ ಏನು ವಿಶ್ವಕ್ಕೆ ಏನು ಪರಿಣಾಮ ಇದರಿಂದ, ಜೊತೆಗೆ ಅದರಲ್ಲೂ ಭಾರತೀಯರು ಮತ್ತೆ ನಮಗೆ ಮನೆ ಮನೆಗೂ ಕೂಡ ಈ ಒಂದು GoldRush ಇಂದ ಏನು ಪ್ರಾಬ್ಲಮ್ ಆಗುತ್ತೆ, ಏನು ಬದಲಾವಣೆಗಳಾಗುತ್ತೆ, ನಾವು ಈ ಬದಲಾವಣೆಗೆ ಯಾವ ರೀತಿ ಸನ್ನದ್ಧವಾಗಿರ್ಬೇಕು ಅನ್ನೋದನ್ನ ತಿಳ್ಕೊಡ್ಬೇಕು ಅನ್ನೋದನ್ನೇ ಅದನ್ನ ವಿವರಿಸೋದಕ್ಕೆ, ಅದನ್ನ ಚರ್ಚಿಸೋದಕ್ಕೆ ಈ ಒಂದು ಸನ್ನಿವೇಶ ಸಾಕ್ಷಿ ಆಗ್ತಿದೀವಿ. ಮೊದಲನೇದಾಗಿ ನಾನು ಒಂದೊಂದನೇ ಪಾಯಿಂಟ್ ಬೈ ಪಾಯಿಂಟ್ ಹೇಳ್ತಾ ಹೋಗ್ತೀನಿ ವೀಕ್ಷಕರೇ. ಮೊದಲನೇದು ನೋಡೋದಾದ್ರೆ ನೀವು ನೋಡ್ಬೋದು, ಚಿನ್ನ ಖರೀದಿಗೆ ಹಲವು ದೇಶಗಳು ಮುಗಿಬಿದ್ದಿದ್ದಾವೆ ಅಂತ. ಏನಕ್ಕೆ ಹಲವು ದೇಶಗಳು ಯಾಕೆ ಮುಗಿಬಿದ್ದಿದ್ದಾವೆ ಅಂದ್ರೆ, ಮೊದಲನೇದಾಗಿ ನಿಮ್ಗೆಲ್ಲರಿಗೂ ಗೊತ್ತು ಟ್ರಂಪ್ ಎಫೆಕ್ಟ್. ದಿನಕ್ಕೊಂದು ಹುಚ್ಚಾಟದ ಹೇಳಿಕೆಗಳನ್ನ ಕೊಡ್ತಿರುವಂತ ಟ್ರಂಪ್ ಜಾಗತಿಕವಾಗಿ ಹಲವು ರೀತಿಯ ಬದಲಾವಣೆಗಳಿಗೆ, ಗೊಂದಲಗಳಿಗೆ ಕಾರಣ ಆಗ್ತಾ ಇದ್ದಾರೆ. ಹೀಗಾಗಿ ಮೊದಲಿಗೆ ಹಾನಿ ಆಗ್ತಿರೋದು ಅದೇ ದೇಶದ ಅಮೆರಿಕ ದೇಶದ ಡಾಲರ್ ಮೇಲೆ ಪ್ರಭಾವ ಆಗ್ತಾ ಇದೆ. ಹಾಗಾಗಿ ಡಾಲರ್ ಮೇಲೆ ಇಡೀ ವಿಶ್ವಕ್ಕೆ ವಿಶ್ವಾಸ ಕಡಿಮೆ ಆಗ್ತಾ ಇದೆ. ಆ ಕಾರಣದಿಂದಾಗಿ ಈ ಒಂದು GoldRush ಅನ್ನೋದು ಆರಂಭ ಆಗಿದೆ. ಇಲ್ಲಿ ನೋಡ್ಬೋದು ಮತ್ತೊಂದು ಪಾಯಿಂಟ್, ನೀವು ವಿದೇಶಿ ವಿನಿಮಯ ಸಂಗ್ರಹ ಅಂತ ಏನಿದೆ, ಇವಾಗ ಫಾರ್ ಎಕ್ಸಾಂಪಲ್ ಭಾರತ ಯಾವುದೇ ಒಂದು ದೇಶದಿಂದ, ರಷ್ಯಾದಿಂದ ತೈಲ ಖರೀದಿ ಮಾಡಬೇಕು ಅಂದಾಗ ರಷ್ಯಾಗೆ ಭಾರತ ರೂಪಾಯಿ ಕೊಡೋಕ್ಕಾಗಲ್ಲ, ಅಥವಾ ರಷ್ಯಾದ ಒಂದು ಕರೆನ್ಸಿಯಿಂದ ಆ ಒಂದು ವಹಿವಾಟು ನಡ್ಸಕ್ಕಾಗಲ್ಲ. ಅದಕ್ಕೆ ಒಂದು ಜಾಗತಿಕವಾಗಿ ಮಾನ್ಯವಾಗಿರುವಂತಹ ಒಂದು ಕರೆನ್ಸಿಯನ್ನ ಬಳಸುತ್ತೆ, ಅದು ಅಮೆರಿಕದ ಡಾಲರ್. ಅಮೆರಿಕದ ಡಾಲರ್ನ ಭಾರತ ಕೊಡುತ್ತೆ, ಒಂದು ಬ್ಯಾರಲ್ಗೆ ಇಷ್ಟು ಅಂತ ಹೇಳ್ಬಿಟ್ಟು ತೈಲ ಖರೀದಿಯನ್ನು ಮಾಡುತ್ತೆ. ಇನ್ ಈಗ ಏನೊಂದು ಡಾಲರ್ನ ಒಂದು ಮೌಲ್ಯ ಕಡಿಮೆ ಆಗುವಂತ ಸನ್ನಿವೇಶ ಬರ್ತಾ ಇದೆ, ಡಾಲರ್ ಮೇಲೆ ವಿಶ್ವಾಸ ಕಡಿಮೆ ಆಗ್ತಾ ಇದೆ ಇಡೀ ಪ್ರಪಂಚಕ್ಕೆ. ಜೊತೆಗೆ ರಷ್ಯಾದಂತ ದೇಶದ ಮೇಲೆ ನಿರ್ಬಂಧಗಳು ಜಾಸ್ತಿ ಆಗ್ತಿದೆ. ಅದೇ ರೀತಿ ನಿರ್ಬಂಧಗಳು ಬೇರೆ ದೇಶಗಳ ಮೇಲೂ ಇದೆ, ಭಾರತದ ಮೇಲೂ ಇದೆ. ನಿಮಗೆ ಗೊತ್ತು, ಐವತ್ತು ಪರ್ಸೆಂಟ್ ಟ್ಯಾರಿಫ್ ಹಾಕಿದ್ದಾರೆ ಟ್ರಂಪ್. ಅದೇ ಕಾರಣದಿಂದಾಗಿ ವಿದೇಶಿ ವಿನಿಮಯ ಸಂಗ್ರಹಕ್ಕೆ ಡಾಲರ್ ಬದಲಿಗೆ ಚಿನ್ನವನ್ನ ಬಳಸಬೇಕು ಅನ್ನೋ ಒಂದು ಹೊಸ ಪರಿಪಾಠಕ್ಕೆ ಶಿಫ್ಟ್ ಆಗಿದೆ. ಬೇರೆ ಯಾವ ಕರೆನ್ಸಿನೂ ಬೇಡಪ್ಪ ನಮ್ಗೆ, ಯಾವ ನೋಟು ಬೇಡ, ಯಾವ ದೇಶದ ನೋಟು ಬೇಡ, ನಮ್ಗೆ ಏನ್ ಬೇಕೋ ಆ ವಸ್ತುನ ಖರೀದಿ ಮಾಡೋಣ, ಅದ್ರ ಪ್ರತಿಯಾಗಿ ಚಿನ್ನ ಕೊಡೋಣ. ಚಿನ್ನ ಯಾಕಂದ್ರೆ ಸಾರ್ವತ್ರಿಕವಾಗಿ ಎಲ್ಲ ಕಡೆನೂ ಸಾರ್ವಕಾಲಿಕವಾಗಿ ಒಪ್ಪ ಒಂದು ಒಪ್ಪಬಹುದಾದಂತಹ ಒಂದು ವಿನಿಮಯದ ಒಂದು ವಸ್ತು ಆಗಿದೆ ಚಿನ್ನ. ಹಾಗಾಗಿ ನಾವು ಡಾಲರು ಕೊಡೋದ್ ಬೇಡ, ರೂಪಾಯಿ ಕೊಡೋದ್ ಬೇಡ, ಬ್ರಿಕ್ಸ್ ಅಂತ ಏನೊಂದು ರಾಷ್ಟ್ರಗಳ ಸಂಘಟನೆ ಇದೆ, ಅವು ಒಂದು ಕರೆನ್ಸಿ ಶುರು ಮಾಡೋದು ಬೇಡ, ನಾವು ಚಿನ್ನದ ಮೂಲಕ ವಹಿವಾಟು ಮಾಡೋಣ ಅನ್ನೋ ಒಂದು ಕಾರಣಕ್ಕಾಗಿ ಎಲ್ಲಾ ದೇಶಗಳು ಚಿನ್ನ ಖರೀದಿಗೆ ಮುಗಿಬಿದ್ದಿದ್ದಾವೆ. ಚಿನ್ನದ ಸಂಗ್ರಹವನ್ನ ತಮ್ಮಲ್ಲಿ ಹೆಚ್ಚು ಮಾಡಿಕೊಂಡು ಆ ಮೂಲಕ ಚಿನ್ನದಿಂದನೇ ವಹಿವಾಟು ನಡೆಸೋದಕ್ಕೆ ಒಂದು ಪ್ಲಾನ್ ನಡೀತಾ ಇದೆ. ಮತ್ತೊಂದು, ಹಣದುಬ್ಬರದ ವೇಳೆ ಏನು ಯಾವುದೇ ಒಂದು ದೇಶದಲ್ಲಿ ಹಣದುಬ್ಬರ ಉಂಟಾದಾಗ ಆ ದೇಶದಲ್ಲಿ ಕರೆನ್ಸಿ ಮೌಲ್ಯ ಕಡಿಮೆ ಆಗುತ್ತೆ. ಫಾರ್ ಎಕ್ಸಾಂಪಲ್ ಹೇಳ್ಬೇಕು ಅಂದ್ರೆ ಹತ್ತು ರೂಪಾಯಿಗೆ ಸಿಗೋಂಥ ಒಂದು ಕೆಜಿ ಟೊಮೆಟೊ ಇದ್ದಕ್ಕಿದ್ದಂಗೆ ಸಾವಿರ ರೂಪಾಯಿ ಆಗ್ಬಿಡ್ತು ಅಂದ್ರೆ ನೀವು ಸಾವಿರ ರೂಪಾಯಿ ಕೊಡಬೇಕು, ಒಂದೇ ಕೆಜಿ ಟೊಮೆಟೊ ಸಿಗೋದು. ಆ ಸಂದರ್ಭದಲ್ಲಿ ಕರೆನ್ಸಿಗೆ ಮೌಲ್ಯ ಕಡಿಮೆ ಆಗುತ್ತೆ. ನೀವು ಹಲವು ದೇಶಗಳಲ್ಲಿ ಕೇಳಿರ್ಬೋದು, ವೆನೆಜುವೆಲಾ ದೇಶದಲ್ಲಿ ಒಂದು ಕಪ್ ಚಾ ಕುಡಿಯೋದಕ್ಕೆ ಅದೆಷ್ಟೋ ಸಾವಿರ ಡಾಲರ್ ಕೊಡಬೇಕಂತೆ, ಇನ್ಯಾವುದೋ ಒಂದು ದೇಶದಲ್ಲಿ ಒಂದು ಕಂತೆ ನೋಟ್ ಕೊಟ್ಟು ಅವತ್ತಿನ ತಿಂಡಿ ತಿನ್ಬೇಕಂತೆ ಅಂತ. ಅಂದ್ರೆ ಆ ಡಾಲರ್ದು ಕರೆನ್ಸಿ ಮೌಲ್ಯ ಏನಿದೆ, ಅದು ಭಾರತದ ರೂಪಾಯಿ ಆಗಿರ್ಬೋದು, ಅಮೆರಿಕ ಡಾಲರ್ ಆಗಿರ್ಬೋದು, ಯಾವುದೇ ಕರೆನ್ಸಿ ಮೌಲ್ಯ ಹಣದುಬ್ಬರದ ವೇಳೆ ಕಡಿಮೆ ಆಗುತ್ತೆ ಕರೆನ್ಸಿ ಮೌಲ್ಯ. ಆ ಸಂದರ್ಭದಲ್ಲಿ ಚಿನ್ನ ಏನಾದ್ರೂ ಆ ದೇಶದಲ್ಲಿ ಸಂಗ್ರಹ ಜಾಸ್ತಿ ಇದ್ರೆ ಈ ಒಂದು ಹಣದುಬ್ಬರದ ವೇಳೆ ಕರೆನ್ಸಿ ಮೌಲ್ಯ ಕಡಿಮೆ ಆಗೋದನ್ನು ಕೂಡ ತಡಿಬೋದು. ಆ ಕಾರಣಕ್ಕಾಗಿ ಹಲವು ದೇಶಗಳು ಚಿನ್ನ ಖರೀದಿಗೆ ಈಗ ಮುಗಿಬಿದ್ದಿದ್ದಾವೆ. ಮತ್ತೊಂದು ಪ್ರಮುಖ ಅಂಶ ಅಂದ್ರೆ ವಿದೇಶಗಳು ಒಂದು ಟ್ಯಾರಿಫು ನಿರ್ಬಂಧ ಅಂತ ಏರ್ದಾಗ ಚಿನ್ನ ಬೆನ್ನಿಗೆ ನಿಲ್ಲುತ್ತೆ. ಫಾರ್ ಎಕ್ಸಾಂಪಲ್ ಭಾರತದ ಉದಾಹರಣೆನೇ ತಗೊಳ್ಳೋಣ. ಟ್ರಂಪ್ ಏನ್ ಹೇಳಿದ್ರು, ನೀವು ರಷ್ಯಾದಿಂದ ತೈಲ ತಗೊಂತೀರಾ, ಹಂಗಾಗಿ ನಾವು ನಿಮ್ಮ ಮೇಲೆ ಟ್ವೆಂಟಿ ಫೈವ್ ಪರ್ಸೆಂಟ್ ಟ್ಯಾರಿಫ್ ಹಾಕ್ತೀವಿ, ಆ ನಂತರ ನೀವು ನಮ್ಮ ಮಾತನ್ನು ಕೇಳ್ತಿಲ್ಲ, twenty five percent extra tariff ಹಾಕ್ತೀವಿ, ಆ ನಂತರ ಇರಾನ್ ಜೊತೆ ವಹಿವಾಟು ನಡೆಸೋರ್ಗೆ ಟೆನ್ ಪರ್ಸೆಂಟ್ ಟ್ಯಾರಿಫ್ ಹಾಕ್ತೀವಿ. ಈ ರೀತಿ ಟ್ಯಾರಿಫ್ ಬೆದರಿಕೆಗಳು ಬಂದಾಗ, ನಿರ್ಬಂಧಗಳು ಬಂದಾಗ, ಫಾರ್ ಎಕ್ಸಾಂಪಲ್ ನಿರ್ಬಂಧ ಅಂತ ಬಂದಾಗ ರಷ್ಯಾ ದೇಶದ ಮೇಲೆ ಅಮೆರಿಕ ಸಾಕಷ್ಟು ನಿರ್ಬಂಧಗಳನ್ನ ಹೇರ್ತು. ರಷ್ಯಾ ದೇಶದ ಫಾರಿನ್ ಅಸೆಟ್ಗಳು ಅಂದ್ರೆ ವಿದೇಶಗಳಲ್ಲಿ ಏನೇನು ಆಸ್ತಿ ಇತ್ತು, ಅದರಲ್ಲೂ ಅಮೆರಿಕಾದಲ್ಲಿ ಏನು ಆಸ್ತಿ ಇತ್ತು ಅದನ್ನೆಲ್ಲ ಫ್ರೀಸ್ ಮಾಡಾಕಿದ್ರು. ಬಿಲಿಯನ್ ಡಾಲರ್ ಗಟ್ಟಲೆ ಆಸ್ತಿ ಫ್ರೀಸ್ ಆಯ್ತು. ಇಂಥ ಸಂದರ್ಭದಲ್ಲಿ ಯಾವುದೇ ದೇಶದ ಬರೀ ಚಿನ್ನದ ಸಂಗ್ರಹ ಹೆಚ್ಚಾಗಿದ್ರೆ ಆಗ ಆ ದೇಶ ಆರ್ಥಿಕವಾಗಿ ಸುಭದ್ರ ಆಗಿರುತ್ತೆ. ಯಾವುದೇ ರೀತಿಯಾದಂತಹ ಟ್ಯಾರಿಫು ನಿರ್ಬಂಧ ಅದ್ಯಾವ್ದ್ರ ಭಯನೂ ಇಲ್ದಲೆ ತನ್ನ ದೇಶದ ಆರ್ಥಿಕತೆಯನ್ನ ಗಟ್ಟಿ ಮಾಡ್ಕೊಳ್ಳೋದಕ್ಕೆ ಚಿನ್ನ ನೆರವಾಗುತ್ತೆ. ಮತ್ತೊಂದು ಪಾಯಿಂಟ್, ಒಂದು ಜಾಗತಿಕವಾಗಿ ಅಸ್ಥಿರತೆ ಉಂಟಾಗುತ್ತೆ ಅಂತ ಭಾವಿಸೋಣ. ಎರಡ್ ಸಾವಿರದ ಎಂಟರಲ್ಲಿ ಇಡೀ ವಿಶ್ವ ಅದಕ್ಕೆ ಸಾಕ್ಷಿಯಾಗಿತ್ತು. ಏನೊಂದು ರಿಸಿಷನ್ ಅಂತ ಬಂದಿತ್ತು ಎರಡ್ ಸಾವಿರದ ಎಂಟರಲ್ಲಿ. ಆ ಸಂದರ್ಭದಲ್ಲಿ ಜಾಗತಿಕವಾಗಿ ಒಂದು ಆರ್ಥಿಕ ಸ್ಥಿತಿ ಕುಸಿತ ಕಂಡಿತ್ತು. ಈ ಸಂದರ್ಭದಲ್ಲಿ ಚಿನ್ನದ ಬೆಲೆ ಬಹಳಷ್ಟು ಏರಿಕೆ ಕಾಣ್ತು. ಒಂದು ವೇಳೆ ಯಾವ್ದಾದ್ರು ದೇಶದ ಬಳಿ ಚಿನ್ನದ ಸಂಗ್ರಹ ಅತಿ ಹೆಚ್ಚಾಗಿದ್ರೆ ಸಹಜವಾಗಿನೇ ಚಿನ್ನದ ಬೆಲೆ ಏರಿಕೆ ಕಂಡಂತೆ ಆ ದೇಶದಲ್ಲಿರೋ ಚಿನ್ನದ ಸಂಗ್ರಹದ ಒಂದು ಮೌಲ್ಯ ಕೂಡ ಹೆಚ್ಚಾಗುತ್ತೆ. ಫಾರ್ ಎಕ್ಸಾಂಪಲ್ ಭಾರತದ ಹತ್ರ ಇವಾಗ ಎಂಟುನೂರ ಎಂಬತ್ತು ಟನ್ ಅಷ್ಟು ಚಿನ್ನದ ಸಂಗ್ರಹ ಇದೆ ಅಂತ ಒಂದು ಮಾಹಿತಿ ಇದೆ. ಆ ಮಾಹಿತಿಯನ್ನೇ ನೋಡೋದಾದ್ರೆ ಚಿನ್ನದ ಬೆಲೆ ಹೆಚ್ಚಾದಷ್ಟು ಕೂಡ ಭಾರತದಲ್ಲಿರೋ ಚಿನ್ನದ ಸಂಗ್ರಹ ಅದರ ಮೌಲ್ಯ ಹೆಚ್ಚಾಗುತ್ತೆ. ಇನ್ನೂ ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ ನಮ್ಮ ಮನೆಯಲ್ಲಿ ಒಂದು ಐದು ಗ್ರಾಮು, ಹತ್ತು ಗ್ರಾಮು, ಇಪ್ಪತ್ತು ಗ್ರಾಮು ಚಿನ್ನ ಇದೆ ಅಂತ ಅನ್ಕೊಳ್ಳಿ. ಆಗ ನಿಮ್ಮ ಮನೆಯಲ್ಲಿರುವಂತ ಚಿನ್ನ ಚಿನ್ನದ ಮಾರ್ಕೆಟಲ್ಲಿ ಚಿನ್ನದ ಮೌಲ್ಯ ಹೆಚ್ಚಾದಷ್ಟು ನಿಮ್ಮ ಚಿನ್ನದ ಮೌಲ್ಯನೂ ಹೆಚ್ಚಾಗುತ್ತೆ. ಅದೇ ರೀತಿ ಅದನ್ನ ದೇಶಕ್ಕೂ ಅನ್ವಯಿಸಬಹುದು. ಮತ್ತೊಂದು ಪಾಯಿಂಟ್, ಚಿನ್ನ ಯಾವುದೇ ಅಪಾಯಗಳಿಲ್ಲದ ಭೌತಿಕ ಆಸ್ತಿ ಅಂತ ಹೇಳ್ತಾರೆ. ಏನಕ್ಕೆ ಅಂದ್ರೆ, ನೀವು ಫಾರ್ ಎಕ್ಸಾಂಪಲ್ ಶೇರ್ ಮಾರ್ಕೆಟ್ ಮೇಲೆ ಹೂಡಿಕೆ ಮಾಡಿರ್ತೀರಾ, ಯಾವುದೋ ಜಾಗತಿಕ ಅಸ್ಥಿರತೆ ಉಂಟಾಗುತ್ತೆ, ಇನ್ನೇನೋ ಯುದ್ಧ ಆಗುತ್ತೆ, ಇನ್ನೇನೋ ಒಂದು ದೊಡ್ಡ ಮಟ್ಟದ ಭೂಕಂಪ, ಜ್ವಾಲಾಮುಖಿ ಇನ್ನೇನೋ ಆಗುತ್ತೆ, ಎಲ್ಲೋ ಸುನಾಮಿ ಆಗುತ್ತೆ, ಯಾವುದೇ ರೀತಿಯಾದ ಆರ್ಥಿಕ ವಿಪತ್ತುಗಳು ಎದುರಾಗ್ಬೋದು, ಹೇಳೋದಕ್ಕಾಗೋದಿಲ್ಲ. ಯಾವುದೋ ಒಂದು ಕಂಪ್ನಿ ಇದಕ್ಕಿದ್ದಾಗೆ ಮುಳುಗೋಗ್ಬಿಡ್ಬೋದು, ಅಥವಾ ಅಮೆರಿಕ ಯಾವುದೋ ಒಂದು ಹೊಸ ನೀತಿಯನ್ನು ಜಾರಿಗೆ ತಂದು ಅದರಿಂದ ಭಾರತದ ಶೇರ್ ಮಾರ್ಕೆಟ್ ಮೇಲೆ ಎಫೆಕ್ಟ್ ಆಗ್ಬೋದು, ಅಥವಾ ಇನ್ಯಾವುದೋ ಒಂದು ದೇಶದಲ್ಲಿ ಇನ್ಯಾವುದೋ ಒಂದು ಹೊಸ ರೀತಿಯಾದಂತಹ ಬೆಳವಣಿಗೆ ಆಗ್ಬೋದು. ಕೋವಿಡ್ ಅಂತ ಸಂದರ್ಭ ನಮ್ಗೆಲ್ಲರಿಗೂ ಗೊತ್ತೇ ಇದೆ, ಆ ಸಂದರ್ಭದಲ್ಲಿ ಶೇರ್ ಮಾರ್ಕೆಟೇ ಡೌನ್ ಆಗಿತ್ತು. ಆದರೆ ಇವೆಲ್ಲಾ ಸಂದರ್ಭದಲ್ಲೂ ಕೂಡ ಚಿನ್ನ ಯಾವುದೇ ಅಪಾಯ ಇಲ್ಲದ ಭೌತಿಕ ಆಸ್ತಿಯಾಗಿರುತ್ತೆ, ಚಿನ್ನದ ಬೆಲೆ ಕಡಿಮೆ ಆಗೋದಿಲ್ಲ. ಆ ಕಾರಣದಿಂದಾಗಿ ಕೂಡ ವಿಶ್ವದ ಹಲವು ದೇಶಗಳು ಚಿನ್ನದ ಖರೀದಿಗೆ ಮುಗಿಬಿದ್ದಿದ್ದಾವೆ. ಮತ್ತೊಂದು ಪ್ರಮುಖ ವಿಷಯ ಅಂದ್ರೆ, ಚಿನ್ನ ಖರೀದಿಗೆ ಹಲವು ದೇಶಗಳು ಏನೋ ಮುಗಿಬಿದ್ದಿದ್ದಾವೆ. ಆ ದೇಶಗಳು ಯಾವುದು ಅಂತ ನೋಡೋದಾದ್ರೆ, ಆ ರೇಸ್ನಲ್ಲಿರೋದು ಚೀನಾ ಇದೆ, ಪೋಲೆಂಡ್ ಇದೆ, ರಷ್ಯಾ ದೇಶ ಇದೆ. ಏನಕ್ಕೆ ಅಂದ್ರೆ ಚೀನಾ ಬಳಿ ಈಗಾಗಲೇ ಒಂದು ಸಾವಿರದ ಐನೂರು ಟನ್ಗೂ ಹೆಚ್ಚು ಚಿನ್ನ ಇದೆ. ರಷ್ಯಾ ಬಳಿ ಅಂತೂ ಸುಮಾರು ಎರಡು ಸಾವಿರ ಟನ್ ಚಿನ್ನದ ಸಂಗ್ರಹ ಇದೆ ಅಂತ ಮಾತಿದೆ. ಇನ್ನು ಪೋಲೆಂಡ್ ಬಳಿ ಏಳ್ನೂರು ಟನ್ ಚಿನ್ನ ಇದೆ. ಆ ಏಳ್ನೂರು ಟನ್ನ ಒಂದು ಮಿತಿಯೇ ಏನಿದೆ, ಆ ಮಿತಿಯನ್ನ ಎಂಟುನೂರ ಐವತ್ತು ಟನ್ಗೆ ಏರಿಕೆ ಮಾಡೋದಕ್ಕೆ ಪೋಲೆಂಡ್ ಮುಂದಾಗಿದೆ. ಈ ರೀತಿ ಎಲ್ಲಾ ರೇಸ್ ಎಲ್ಲ ದೇಶಗಳು ಚಿನ್ನ ಖರೀದಿ ರೇಸ್ಗೆ ಬಿದ್ದಿದ್ದಾವೆ. ಭಾರತ ಕೂಡ ಈ ಈ ಮಟ್ಟಿನಲ್ಲಿ ಪ್ಲಾನ್ ಮಾಡ್ತಿರ್ಬೋದು. ಇದ್ರ ಬಗ್ಗೆ ಇನ್ನು ಕೇಂದ್ರ ಸರ್ಕಾರ ಅಧಿಕೃತವಾಗಿ ಮಾಹಿತಿ ನೀಡಿಲ್ಲ. ಆರ್ ಬಿ ಐ ಯಾವುದೇ ದೇಶದ ಸೆಂಟ್ರಲ್ ಬ್ಯಾಂಕ್ ಅಂತ ಕರೀತಾರೆ. ಭಾರತದಲ್ಲಿ central bank R B I. ಈ ಆರ್ ಬಿ ಐನ ಒಂದು ಸುಪರ್ದಿಯಲ್ಲಿ ಆ ಚಿನ್ನ ಇರುತ್ತೆ. ನಾವು ಏನು ಬಳಕೆ ಮಾಡ್ತೀವಿ ಪ್ರತಿ ಒಂದು ರೂಪಾಯಿ ನೋಟು, ಆ ಒಂದು ರೂಪಾಯಿ ನೋಟ್ಗೆ ಬ್ಯಾಕಪ್ ಆಗಿ ಚಿನ್ನ ಇರುತ್ತೆ. ಅಂದ್ರೆ ನಾವು ಆ ಒಂದು ರೂಪಾಯಿ ನೋಟಿಗೆ ನೀ ನೀವೇನ್ ನಿಮ್ಮ ಬಳಿ ಇದೆ ಒಂದು ರೂಪಾಯಿ ನೋಟ್ಗೆ, ಆ ಒಂದು ರೂಪಾಯಿ ನೋಟಿನ ಮೌಲ್ಯದಷ್ಟೇ ಚಿನ್ನ ನಮ್ಮ ಬಳಿ ಇದೆ ಅಂತ ಹೇಳ್ಬಿಟ್ಟು ರಿಸರ್ವ್ ಬ್ಯಾಂಕ್ ಪ್ರಮಾಣೀಕರಿಸಿರುತ್ತೆ. ಹಾಗಾಗಿ ಎಲ್ಲಾ ದೇಶಗಳಲ್ಲೂ ಈ ಕಾನೂನು ಅನ್ವಯ. ಹಾಗಾಗಿ ಚೀನಾ, ಪೋಲೆಂಡ್ ಮತ್ತೆ ರಷ್ಯಾ ಏನಿದಾವೆ ಅವು ತಮ್ಮ ಕರೆನ್ಸಿಗಳನ್ನ ಇನ್ನಷ್ಟು ಸುಭದ್ರ ಮಾಡ್ಕೊಳ್ಬೇಕು ಅನ್ನೋ ಕಾರಣಕ್ಕಾಗಿ ಚಿನ್ನ ಖರೀದಿ ರೇಸ್ನಲ್ಲಿದೆ. ಜೊತೆಗೆ ನಿಮ್ಗೆ ಗೊತ್ತಿರ್ಬೋದು, ಅಮೆರಿಕದ ಡಾಲರ್ ಏನಿದೆ ಅದು ಈ ಹಿಂದೆ ಕೂಡ ಇದೇ ರೀತಿಯ ಚಿನ್ನದ ಬ್ಯಾಕಪ್ ನಲ್ಲಿತ್ತು. ಆದ್ರೆ ತುಂಬಾ ದಶಕಗಳ ಹಿಂದೆನೆ ಅಮೆರಿಕ ಚಿನ್ನದ ಬ್ಯಾಕಪ್ಗೂ ಡಾಲರ್ನ ಒಂದು ಮೌಲ್ಯಕ್ಕೂ ಸಂಬಂಧ ಇಲ್ದಂಗೆ ಮಾಡ ಮಾಡಾಕಿದೆ. ಹಿಂಗಾದ್ರೂ ಕೂಡ ಡಾಲರ್ ಮೌಲ್ಯ ಹೆಚ್ಚಾಗೇ ಇದೆ. ಒಂದು ವೇಳೆ ಅಮೆರಿಕ ಏನಾದರೂ ಪತನ ಕಂಡ್ರೆ ಆರ್ಥಿಕವಾಗಿ, ಆ ಸಂದರ್ಭದಲ್ಲಿ ಡಾಲರ್ ಮೌಲ್ಯ ಕುಸಿತದ ಜೊತೆ ಇಡೀ ಜಗತ್ತಿನ ಎಲ್ಲಾ ಆರ್ಥಿಕ ವ್ಯವಸ್ಥೆಗಳು ಪತನ ಕಾಣ್ತವೆ. ಜೊತೆಗೆ ಅಮೆರಿಕ ಏನೊಂದು ಗ್ರೀನ್ಲ್ಯಾಂಡ್ ನ ಕೈವಶ ಮಾಡ್ಕೊಳ್ಬೇಕು, ಇನ್ನೊಂದು ಕೈವಶ ಮಾಡ್ಕೊಬೇಕು ಅಂತ ಮುಂದಾಗ್ತಿದೆ. ಟ್ರಂಪ್ ಹುಚ್ಚುಚ್ಚಾಗಿ ಟ್ಯಾರಿಫ್ ನೀತಿಯನ್ನ ಹೇಳ್ತಾರೆ, ಬೆಳಗ್ಗೆ ಒಂದ್ ಹೇಳ್ತಾರೆ, ರಾತ್ರಿ ಒಂದ್ ಹೇಳ್ತಾರೆ. ಇಂಥ ಸಂದರ್ಭದಲ್ಲಿ ಏನಾದ್ರೂ ಆರ್ಥಿಕ ಅಸ್ಥಿರತೆಗಳು ಉಂಟಾದ್ರೆ, ವಿಶ್ವದ ದೊಡ್ಡಣ್ಣನೇ ಹುಚ್ಚಾಟ ಆಡದಂತ ಸಂದರ್ಭದಲ್ಲಿ ಯಾವುದೇ ರೀತಿಯಾದಂಥ ಆರ್ಥಿಕ ಅಸ್ಥಿರತೆ ಉಂಟಾದ್ರೆ ಆಗ ಬ್ಯಾಕಪ್ ಗಿರ್ಲಿ ಅಂತ ಹೇಳ್ಬಿಟ್ಟು ಎಲ್ಲಾ ದೇಶಗಳು ಈಗಾಗಲೇ ತಯಾರಾಗ್ತಿದಾವೆ, ಚಿನ್ನವನ್ನ ಸಂಗ್ರಹದಲ್ಲಿ ಇಟ್ಕೊಂತಿದ್ದಾವೆ. ಇವಿಷ್ಟು ಜಾಗತಿಕವಾಗಿ ಏನ್ ನಡೀತಾ ಇದೆ ಅನ್ನೋದನ್ನ ನಿಮ್ ಮುಂದೆ ಇಟ್ಟಿದ್ದು. ಈಗ ನಂತರ ಭಾರತಕ್ಕೆ ಮತ್ತೆ ನಮ್ಗೆ ಮತ್ತೆ ನಿಮ್ಗೆ ಏನು ಈ ಒಂದು ಬದಲಾವಣೆಗಳಿಂದ, ಈ ಬೆಳವಣಿಗೆಗಳಿಂದ ಏನ್ ಎಫೆಕ್ಟ್, ನಾವ್ ಯಾವ ರೀತಿ ಮುನ್ನೆಚ್ಚರಿಕೆ ವಹಿಸಬೇಕು ಅನ್ನೋದನ್ನ ನೋಡೋಣ.
ಮೊದಲಿಗೆ ಭಾರತೀಯ ಜನಸಾಮಾನ್ಯರಿಗೆ ಏನು ಟಿಪ್ಸ್ ಅಂತ ಇಲ್ಲೊಂದು ಪ್ಲೇಟ್ ಇದೆ. ಇದರ ಅರ್ಥ ಏನಂದ್ರೆ ಚಿನ್ನದ ಬೆಲೆ ಹಂಡ್ರೆಡ್ ಪರ್ಸೆಂಟ್ ಕಟ್ಟಿಟ್ಟ ಬುತ್ತಿ, ಇನ್ನಷ್ಟು ಮತ್ತಷ್ಟು ಹೆಚ್ಚಾಗುವ ಸಾಧ್ಯತೆ ಇದ್ದೇ ಇದೆ. ಕೆಲವು ಮೂಲಗಳ ಪ್ರಕಾರ ಇನ್ನೊಂದು ಎರಡು ವರ್ಷದಲ್ಲಿ ಈಗ ಒಂದೂವರೆ ಲಕ್ಷ ಇರುವಂತ ಟ್ವೆಂಟಿ ಫೋರ್ ಕ್ಯಾರೆಟ್ ಗೋಲ್ಡು ಮೂರು ಲಕ್ಷ ಆಗ್ಬಿಡ್ಬೋದಾ ಟೆನ್ ಗ್ರಾಮ್ಗೆ ಅನ್ನೋ ಮಾತು ಭಯ ಕೂಡ ಇದೆ. ಇಂಥ ಸಂದರ್ಭದಲ್ಲಿ ನಿಮ್ಗೆ ಶೂರ್ ಶಾರ್ಟ್ ಅಂತ ಹೇಳ್ತಾರಲ್ಲ ಇನ್ವೆಸ್ಟ್ಮೆಂಟ್ ಅಲ್ಲಿ, ಅದು ಚಿನ್ನ ಅಂತ ಹೇಳ್ಬಿಟ್ಟು ಬಹಳಷ್ಟು ಹೂಡಿಕೆ ತಜ್ಞರು ಈಗ ಅದ್ರ ಬಗ್ಗೆ ಸ್ಪಷ್ಟವಾಗಿ ಹೇಳಕ್ ನಿಂತಿದ್ದಾರೆ. ಆದ್ರೆ ಅದು ಕೂಡ ಇಲ್ಲೊಂದು ಅಡ್ವೈಸರಿ ಇದ್ದೇ ಇದೆ. ಆ ಎಲ್ಲವುದು ರಿಸ್ಕ್ ಫ್ಯಾಕ್ಟರ್ ನಿಮ್ಮ ಮೇಲಿರುತ್ತೆ. ನಾ ನಾವ್ ಹೇಳಿದ್ವಿ ಇನ್ನೊಬ್ರು ಹೇಳಿದ್ವಿ ಅಲ್ಲ, ನೀವು ಯೋಚಿಸಿ, ನೀವು ಮಾರುಕಟ್ಟೆಯನ್ನ ಪರಿಶೀಲನೆ ಮಾಡಿ ನಿರ್ಧಾರ ಕೈಗೊಳ್ಳಿ. ಆದರೆ ಚಿನ್ನ ಖರೀದಿಗೆ ಇದು ಅತ್ಯಂತ ಒಳ್ಳೆಯ ಸಮಯ ಅಂತ ಹೇಳ್ಬಿಟ್ಟು ಆರ್ಥಿಕ ತಜ್ಞರು ಕಡಾಖಂಡಿತವಾಗಿ ಹೇಳ್ತಾರೆ. ಮತ್ತೊಂದು, ಈ ಚಿನ್ನ ಏನಿದೆ ಅದು ಯಾವುದೇ ಹೂಡಿಕೆಗಿಂತನೂ ಚಿನ್ನದ ಮೇಲಿನ ಹೂಡಿಕೆ ಶ್ರೇಷ್ಠ ಅಂತ ಕೂಡ ಹೇಳ್ತಾರೆ. ಏನಕ್ಕೆ ಅಂದ್ರೆ ನಾನು ನಿಮ್ಗೆ ಆಗ್ತಾ ಈಗ ತಾನೇ ಎಕ್ಸ್ಪ್ಲೈನ್ ಮಾಡಿದೆ, ಏನೊಂದು ಚಿನ್ನ ಅನ್ನೋದೇನಿದೆ ಅದರ ಮೌಲ್ಯ ಕಡಿಮೆ ಆಗೋದಿಲ್ಲ, ಆದ್ರೆ ಹೆಚ್ಚೇ ಆಗುತ್ತೆ. ಜೊತೆಗೆ ಎಂಥದ್ದೇ ಜಾಗತಿಕವಾದ ವಿಪ್ಲವಗಳೇ ಆಗ್ಲಿ, ಎಂಥದ್ದೇ ದೊಡ್ಡ ದೊಡ್ಡ ಅನಾಹುತಗಳೇ ಆಗ್ಲಿ, ಚಿನ್ನದ ಬೆಲೆ ಮಾತ್ರ ಕಡಿಮೆ ಆಗೋದಿಲ್ಲ. ಚಿನ್ನದ ಬೆಲೆ ಸ್ಥಿರವಾಗಿರುತ್ತೆ. ಕಡಿಮೆ ಆದ್ರೂ ಸ್ವಲ್ಪ ಕಡಿಮೆ ಆಗ್ಬೋದು, ಮತ್ತೆ ಏರಿಕೆ ಕಾಣುತ್ತೆ. ಹಾಗಾಗಿ ಚಿನ್ನದ ಮೇಲಿನ ಹೂಡಿಕೆ ಶ್ರೇಷ್ಠ. ಮತ್ತೊಂದು, ಶೇರ್ ಮಾರುಕಟ್ಟೆ, ಬ್ಯಾಂಕ್ ಬಡ್ಡಿ ದರ ಏರಿಳಿತಗಳ ಎಫೆಕ್ಟ್ ಏನಿದೆ ಅದು ಚಿನ್ನದ ಮೇಲೆ ಆಗದೇ ಇಲ್ಲ. ನೀವು ಬ್ಯಾಂಕಲ್ಲಿ ಎಫ್ ಡಿ ಇಟ್ಟಿರ್ತೀರಾ, ಎಫ್ ಡಿ ಒಂದು ಕಾಲಾವಧಿಯ ನಂತರ ಪಾಯಿಂಟ್ ಟೂ ಫೈವ್ ಪರ್ಸೆಂಟ್ ಕಡಿಮೆ ಮಾಡ್ಬೋದು, ಆ ನಂತರ ಟೂ ಫೈವ್ ಪರ್ಸೆಂಟ್ ಜಾಸ್ತಿನೂ ಮಾಡ್ಬೋದು. ಆ ನಂತರ ನೀವೇನೊಂದು ಈ ಹಿಂದೆ ಒಂದೊಂದು ಎಫ್ ಡಿ ಅಂತ ಇತ್ತಲ್ಲ, ಅದು ಐದು ವರ್ಷಕ್ಕೆ ಡಬಲ್ ಆಗ್ತಿತ್ತು. ಆದ್ರೆ ಇವಾಗ ಎಂಟು ವರ್ಷ ಆದ್ರೂ ಡಬಲ್ ಆಗಲ್ಲ ನೀವು ಇಟ್ಟಿರೋ ಹಣ. ಆದ್ರೆ ಚಿನ್ನದ ಮೇಲಿನ ಹೂಡಿಕೆ ಆ ರೀತಿ ಅಲ್ಲ, ಅದಕ್ಕೂ ಈ ಎಲ್ಲ ಜಗತ್ತಿನ ವಹಿವಾಟಿಗೂ ಸಂಬಂಧನೇ ಇಲ್ದಲೇ ಇರೋ ರೀತಿಯಲ್ಲಿ ಹೆಚ್ಚಾಗ್ತಾನೆ ಹೋಗ್ತಿರುತ್ತೆ. ಮತ್ತೊಂದು ಪಾಯಿಂಟ್, ಭೂಮಿಗಿಂತಲೂ ಸುಲಭವಾಗಿ ಚಿನ್ನ ಖರೀದಿಸಬಹುದು, ಮಾರಾಟ ಮಾಡಬಹುದು. ಇದು ನಿಮ್ಗೆಲ್ಲರಿಗೂ ಗೊತ್ತೇ ಇದೆ. ಭೂಮಿಯನ್ನ ಖರೀದಿಸಬೇಕಾದ್ರೂ ಕೂಡ ನೂರೆಂಟು ವೆರಿಫಿಕೇಶನ್ ಮಾಡಬೇಕು. ಆಸ್ತಿ ನಿಜವಾಗ್ಲೂ ಜಿನೂನ, ಅದು ನಂಬಬಹುದಾ, ಯಾರ ಹತ್ರ ನಾವು ಖರೀದಿ ಮಾಡ್ತಿದೀವೋ ಅವ್ರನ್ನ, ಅಥವಾ ಅದನ್ನ ಯಾರಾದ್ರೂ ಬಂದು ವಶ ಮಾಡ್ಕೊಂಡ್ಬಿಡ್ಬೋದಾ, ರಾತ್ರಿ ರಾತ್ರಿ ಯಾರೋ ಬಂದು ಬೇಲಿ ಹಾಕೊಂಡ್ಬಿಡ್ಬೋದಾ, ಏನೇನೋ ಭಯಗಳಿರುತ್ತೆ ಅದು ಖರೀದಿ ಮಾಡೋ ಟೈಮಲ್ಲಿ. ಇನ್ನ ಖರೀದಿ ಮಾಡಿ ಅದನ್ನ ಸಡನ್ ಆಗಿ ಏನಾದ್ರೂ ಮಾರ್ಬೇಕು ಅಂತ ಹೋದಾಗಲೂ ಕೂಡ ನಿಮ್ಗೆ ಸೂಕ್ತ ಸಮಯಕ್ಕೆ ಗ್ರಾಹಕರು ಸಿಗ್ದಲೇ ಹೋಗ್ಬೋದು, ನೀವು ಅರ್ಜೆಂಟ್ ಅಲ್ಲಿ ಇದ್ದೀರಾ ಅಂತ ಹೇಳ್ಬಿಟ್ಟು ಕಮ್ಮಿ ದುಡ್ಡಿಗೆ ಕೇಳ್ಬೋದು. ಆ ತರ ಎಲ್ಲ ಪ್ರಾಬ್ಲಮ್ಮು ಭೂಮಿಗಿರುತ್ತೆ. ಆದ್ರೆ ಚಿನ್ನದ ವಿಚಾರದಲ್ಲಿ ಯಾವುದೇ ಪ್ರಸಂಗ ಬರೋದಿಲ್ಲ. ಹೀಗಾಗಿ ಏನೊಂದು ಚಿನ್ನದ ಖರೀದಿ ಇದೆ ಅದಕ್ಕೆ ಇದು ಸುಸಮಯ. ನೀವು ಬೇರೆ ಬೇರೆ ಹೂಡಿಕೆಗಳನ್ನ ಮಾಡಿ, ದೀರ್ಘಕಾಲೀನ ಹೂಡಿಕೆಗಳನ್ನ. ಫಾರ್ ಎಕ್ಸಾಂಪಲ್, ಯಾರೋ ಒಬ್ರು ರಿಟೈರ್ಮೆಂಟ್ಗೋಸ್ಕರ ಎನ್ ಪಿ ಎಸ್ ಅಂತ ಮಾಡಿಡ್ಬೋದು, ಅಥವಾ ಲಾಂಗ್ ಟರ್ಮ್ ಬೆನಿಫಿಟ್ ಇರಲಿ ಅಂತ ಹೇಳ್ಬಿಟ್ಟು ಎಸ್ ಐ ಪಿ ಮಾಡಿರ್ಬೋದು. ಅದ್ರ ಜೊತೆಗೆ ಚಿನ್ನವನ್ನ ಕೂಡ ಖರೀದಿ ಮಾಡಿ. ಚಿನ್ನವನ್ನ ನೀವು ಆಭರಣದ ರೂಪದಲ್ಲೇ ಅಲ್ಲ, ಚಿನ್ನವನ್ನ ನೀವು ಒಂದು ಬಿಸ್ಕೆಟ್ನ ರೂಪದಲ್ಲಿ ಅಥವಾ ನಾಣ್ಯದ ರೂಪದಲ್ಲಾದ್ರೂ ಖರೀದಿಸಿ ಅದನ್ನ ಭದ್ರವಾಗಿ ಇಟ್ಕೊಳ್ಳಿ. ಮುಂದಿನ ದಿನಗಳಲ್ಲಿ ಚಿನ್ನವನ್ನ ಮಾರಾಟ ಮಾಡಿ ನೀವೇನು ನಿಮ್ಮ ತ್ವರಿತಗತಿಯಲ್ಲಿ ನಿಮ್ಗೇನು ಸಮಸ್ಯೆ ಬಂದಿರುತ್ತೆ ಅದನ್ನ ಆರ್ಥಿಕ ಸಮಸ್ಯೆ ಅದನ್ನ ಬಗೆಹರಿಸ್ಕೊಳಕ್ ನೆರವಾಗುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಒಟ್ಟಿನಲ್ಲಿ ಹೇಳೋದಂದ್ರೆ ಇಡೀ ಜಗತ್ತಿನಲ್ಲಿ ಏನೊಂದು ಬೆಳವಣಿಗೆಗಳು ನಡೆಯುತ್ತೆ ಅದಕ್ಕೂ ನಮಗೂ ಸಂಬಂಧ ಇಲ್ಲ, ಅದರಿಂದ ನಮ್ಗೆ ಏನ್ ಆಗುತ್ತೆ ಏನಾಗಲ್ಲ ಅನ್ನೋದಲ್ಲ. ಪ್ರತಿಯೊಂದು ಜಾಗತಿಕ ವಿದ್ಯಮಾನಗಳು ಕೂಡ ಜಿಯೋ Politics ನಲ್ಲಿ ಆಗುವಂತ ಸಣ್ಣ ಸಣ್ಣ ಬದಲಾವಣೆಗಳು ಕೂಡ ದೊಡ್ಡ ಮಟ್ಟದಲ್ಲಿ ನಮ್ಮ ನಿಮ್ಮ ಮನೆಗಳಲ್ಲಿ ಪರಿಣಾಮ ಬೀರುತ್ತೆ, ನಮ್ಮ ನಿಮ್ಮ ಜೇಬಿಗೆ ಹೊಡೆತ ಕೊಡುತ್ತೆ, ಅಥವಾ ನಮ್ಮ ನಿಮ್ಮ ಜೇಬನ್ನು ತುಂಬಿಸ್ಲೂಬಹುದು ಕೂಡ. ಹಾಗಾಗಿ ಈಗ ಏನೊಂದು ಸಮಸ್ಯೆ ಅಂತ ನೀವು ನಾವು ಅನ್ಕೊಳೋದು ಬೇಡ, ಇದನ್ನ ಚಿನ್ನದ ಬೆಲೆ ಜಾಸ್ತಿ ಆಗ್ತಿದೆ ಅನ್ನೋದನ್ನ ಇದನ್ನ ನಾವು ಹೂಡಿಕೆ ಅವಕಾಶ ಅಂತ ಅನ್ಕೊಳ್ಬೇಕು ಅನ್ನೋದು ಆರ್ಥಿಕ ತಜ್ಞರ ಅಭಿಪ್ರಾಯ. Thank you.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.